ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತೊಂಬತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಅದೇನಪ್ಪ ಅಂದರೆ, ಹಿಂದಿನ ಕಾಲದಿಂದಲೂ ನಡೆದು ಬಂದಂತಹ ನಂಬಿಕೆ ಮತ್ತು ಭರವಸೆಯ ಮಾತು ಹಾಗೇನೆ ಇನ್ನೂ ಮುಂದೆ ಸಾವಿರಾರು ವರ್ಷಗಳಾದ್ರೂ ಮುಂದುವರಿಯುವ ನಂಬಿಕೆ ಮತ್ತು ವಿಶ್ವಾಸದ ಮಾತನ್ನು ನಾನು ನಿಮಗೆ ಹೇಳ್ತೇನೆ. ಅದೇನಪ್ಪ ಅಂದರೆ, ನಾವು ಕಷ್ಟದಲ್ಲಿದ್ದಾಗ ಅಥವಾ ನಮ್ಮ ತಂದೆ ತಾಯಿ ಕಷ್ಟದಲ್ಲಿದ್ದಾಗ ನಮ್ಮ ಮನೆಯಲ್ಲಿರುವ ಹಿರಿಯರಾಗಿರಲಿ ಅಥವಾ ಕುಟುಂಬದಲ್ಲಿರುವ ಹಿರಿಯರಾಗಿರಲಿ ಅಥವಾ ನಮ್ಮ ಹಿತೈಷಿಗಳು, ಅಕ್ಕಪಕ್ಕದವರು ಯಾರೇ ಆಗಿರಬಹುದು, ಅವರು ನಮಗೆ ಹೇಳುವ ಒಂದೇ ಒಂದು ಭರವಸೆಯ ಮಾತೇನಪ್ಪ ಅಂದರೆ, ನಮಗೂ ಸಹ ಒಳ್ಳೆಯ ಕಾಲ ಅಥವಾ ದಿನ ತಪ್ಪದೇ ಬಂದೇ ಬರುತ್ತದೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ಕುಗ್ಗದೆ ಇರುವುದರಲ್ಲೇ ನಾವು ಪ್ರಯತ್ನಪಟ್ಟು ಮುಂದುವರಿಬೇಕು ಅಥವಾ ಸಾಧಿಸಬೇಕು ಅನ್ನೋ ಮಾತನ್ನ ಅವ್ರು ಹೇಳ್ತಾರೆ. ಇದಕ್ಕೆ ನಾನು ನಿಮಗೆ ಒಂದೆರಡು ಉದಾಹರಣೆ ಕೊಡ್ತೇನೆ. ಅದೇನಪ್ಪ ಉದಾಹರಣೆ ಅಂದರೆ, ಮೊದಲನೆಯ ಉದಾಹರಣೆ, ಆಕಾಶದಲ್ಲಿ ಇರುವ ಮೋಡಗಳಿಂದ ಮಳೆ ಬಂದೇ ಬರುತ್ತದೆ ಎಂದು ಹೇಗೆ ರೈತರು ನಂಬಿ ಮೊದಲಿನಿಂದಲೂ ಜೀವನ ನಡೆಸ್ತಾ ಇದ್ದಾರೆ, ಇನ್ನು ಮುಂದೆನೂ ಜೀವನ ಸಾವಿರಾರು ವರ್ಷಗಳಾದ್ರೂ ಜೀವನ ನಡೆಸ್ತಾರೆ. ಹಾಗೆಯೇ ರೈತರು ಸಾರ್ವಜನಿಕರಿಗೆ ಎಲ್ಲರಿಗೂ ದವಸ ಧಾನ್ಯಗಳನ್ನು ಮಾರ್ಕೆಟಿಗೆ ಅಥವಾ ಹಂಚಿ ಕೊಡ್ತಾರೆ ಅಥವಾ ನಾವು ಅದನ್ನು ಉಪಯೋಗಿಸ್ತೀವಿ ಅಂತೇಳಿ ನಾವು ಯಾರು ರೈತರಲ್ಲ, ಉಳಿದಿರುವ ಎಲ್ಲ ವರ್ಗದ ಜನರು ಸಹ ನಾವು ರೈತರು ಬೆಳೆಯುವ ಅನ್ನವನ್ನು ನಾವು ತಿಂದು ಹೇಗೆ ಭರವಸೆಯಿಂದ ಬದುಕ್ತಾ ಇದ್ದೇವೋ ಹಾಗೇನೆ ನಮ್ಮ ಜೀವನದಲ್ಲಿಯೂ ಸಹ ಕಷ್ಟಗಳು ಹೋಗಿ ಒಳ್ಳೆಯ ಕಾಲ ತಪ್ಪದೆ ಬಂದೇ ಬರುತ್ತದೆ ಎನ್ನುವ ಒಂದು ದೃಢ ನಂಬಿಕೆಯಿಂದ ನಾವು ಬದುಕಲೇಬೇಕು ಮತ್ತು ಅಂದುಕೊಂಡ ವಿಷಯವನ್ನು ನಾವು ಸಾಧಿಸಲೇಬೇಕು ಹಾಗೂ ಮುಂದುವರಿಯಲೇಬೇಕು. ಯಾವುದೇ ಒಂದು ಪ್ರಯತ್ನ ಅಥವಾ ಕೆಲಸವನ್ನು ಮಾಡದೆ ಅಥವಾ ಮುಂದುವರಿಯದೆ ನಾವು ಚಿಂತೆ ಮಾಡುತ್ತಾ ಮೂಲೆಯಲ್ಲಿ ಕುಳಿತುಕೊಂಡ್ರೆ ಯಾವುದೇ ಕಾರಣಕ್ಕೂ ಯಾವುದೇ ವಿಷಯದಲ್ಲಿ ನಾವು ಸಕ್ಸಸ್ಸನ್ನು ಕಾಣಲ್ಲ. ಅಂದರೆ ನಮಗೆ ಯಾವುದೇ ಒಳ್ಳೆಯ ರೀತಿಯ ರಿಸಲ್ಟ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನಪ್ಪ ಅಂದರೆ, ನಾವು ಪ್ರಯತ್ನ ಮಾಡಿದ್ರೇ ತಾನೇ ಅದಕ್ಕೆ ಪ್ರತಿಫಲ ಸಿಗೋದು. ನಿಮಗೆ ಇನ್ನೊಂದು ಸಿಂಪಲ್ ಆಗಿ ಒಂದು ಉದಾಹರಣೆ ಹೇಳಬೇಕಪ್ಪ ಅಂದರೆ, ನಾವು ಸುಮ್ಮನೆ ತಟ್ಟೆಯಲ್ಲಿರುವ ಊಟನ ನೋಡ್ಕೊತಾ ಇದ್ರೆ ಹೊಟ್ಟೆ ತುಂಬುತ್ತಾ? ತುಂಬೋದಿಲ್ಲ. ಹಾಗೆ ಅದನ್ನು ಕನಿಷ್ಠ ಪಕ್ಷ ನಾವು ಕೈಯಿಂದ ತೆಗೆದು ಬಾಯಲ್ಲಿಟ್ಟು ಅದನ್ನು ಅಗಿದು ನುಂಗಿದಾಗ ಹೊಟ್ಟೆ ತುಂಬುತ್ತೆ. ಇದು ಒಂದು ಚಿಕ್ಕ ಪ್ರಯತ್ನ ಆದ್ರೂ ಇದು ಒಳ್ಳೆಯ ಉದಾಹರಣೆ. ಯಾಕಂದರೆ ನಾವು ಊಟವನ್ನು ಮಾಡದೇ ಇದ್ದರೆ ಅಥವಾ ಯಾರಾದರೂ ನಮಗೆ ಊಟವನ್ನು ಮಾಡಿಸದೇ ಇದ್ದರೆ ನಮ್ಮ ಹೊಟ್ಟೆ ತುಂಬಲ್ಲ. ಆದರೆ ನಾವು ಬೇರೆಯವರು ಊಟ ಮಾಡಿಸೋದಕ್ಕೆ ನಾವು ಚಿಕ್ಕವರಲ್ಲ, ನಾವು ದೊಡ್ಡವರಾಗಿರೋದ್ರಿಂದ ನಮ್ಮ ಕೆಲಸವನ್ನು ನಾವು ಮಾಡಿಕೊಂಡಾಗ ಅದರಲ್ಲಿ ಪ್ರತಿಫಲ ಸಿಗೋದ್ರಲ್ಲಿ ಅನುಮಾನನೇ ಇಲ್ಲ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.